Hi friends, welcome back to my YouTube channel. Friends, ಇವತ್ತು ಸೋಮವಾರ. ರಾತ್ರಿ ಊರಿಂದ ಬರೋಷ್ಟೊತ್ತಿಗೆ ಹನ್ನೆರಡುವರೆ ಆಯಿತು. ಬೆಳಗ್ಗೆ ಒಂದು ಸಿಕ್ಸ್ ತರ್ಟಿಗೆಲ್ಲ ಎದ್ದೊಳ್ಬೇಕಲ್ವ, ಯಾಕಂದರೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ. ಹಾಗಾಗಿ ಟಿಫನ್ ಮಾಡಬೇಕಲ್ಲ, ಅದಕ್ಕೆ ಸಿಕ್ಸ್ ತರ್ಟಿಗೆಲ್ಲ ಎದ್ದೊಳ್ಬೇಕು. ನನ್ನ ಮಗಳು ಸೆವೆನ್ ತರ್ಟಿಗೆಲ್ಲ ಹೋಗ್ತಾಳೆ, ಅಷ್ಟೊತ್ತಿಗೆ ಲಂಚ್ಗೆಲ್ಲ ರೆಡಿ ಆಗಬೇಕಲ್ಲ, ಅದಕ್ಕೆ ಕರೆಕ್ಟಾಗಿ ನಾನು ಸಿಕ್ಸ್ ತರ್ಟಿಗೆ ಎದ್ದೊಳ್ತೀನಿ. ಆದರೆ ಬಾಗಿಲಿಗೆ ನೀರು ಹಾಕೋ ಅಷ್ಟೊತ್ತಿಗೆ ಅವರೆಲ್ಲರೂ ಹೋದ್ಮೇಲೆ ಎಂಟು ಗಂಟೆಗೆ ನಾನು ನೀರು ಹಾಕೋದು. ಯಾಕಂದರೆ ತುಂಬ ಚಳಿ ಇರುತ್ತಲ್ಲ ಬೆಳಿಗ್ಗೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ. ನನಗೆ ಚಳಿ ಅಂದರೆ ಆಗಲ್ಲ ಫ್ರೆಂಡ್ಸ್, ಬೆಳಗ್ಗೆ ಎದ್ದಿದ ತಕ್ಷಣ ಕೋಲ್ಡ್ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಅದೇ ಬೇಸಿಗೆಯಲ್ಲಾದರೆ ಸ್ವಲ್ಪ ಬೇಗ ಹಾಕ್ತೀನಿ ಅಷ್ಟೇ. ಫ್ರೆಂಡ್ಸ್, ಈ ಥರ ರಂಗೋಲಿ ನನಗೆ ಬರೀ ಎರಡೇ ರಂಗೋಲಿ ಬರೋದು. ನಾನು ಜಾಸ್ತಿ ಚುಕ್ಕೆ ಇಲ್ದಿರೋ ರಂಗೋಲಿನೇ ಜಾಸ್ತಿ ಹಾಕೋದು. ಚುಕ್ಕೆ ಇಟ್ಟು ರಂಗೋಲಿ ಅಷ್ಟು ಹಾಕೋ ಅಷ್ಟು ಟೈಮ್ ಜಾಸ್ತಿ ಇರಲ್ಲ, ಅದಕ್ಕೆ ನಾನು ಚುಕ್ಕೆ ಇಡಲ್ಲ. ಹಾಗೆಯೇ ರಂಗೋಲಿ ಹಾಕುವಂಥ ಡಿಸೈನ್ಸನ್ನು ನಾನು ಜಾಸ್ತಿ ಹಾಕೋದು.
ಫ್ರೆಂಡ್ಸ್, ಮೊನ್ನೆ ಸ್ಯಾಟರ್ಡೇ ಊರಿಗೆ ಹೋಗಿದ್ದಲ್ಲ, ಅರ್ಧದಲ್ಲೇ ಬಿಟ್ಟು ರಾತ್ರಿ ಊರಿಗೆ ಹೋಗಿದ್ದಲ್ವ, ಅದು ಇನ್ನೂ ಅರ್ಧ ಹಾಗೇ ಇದೆ. ಈಗ ಕಂಪ್ಲೀಟ್ ಮಾಡಬೇಕು. ಎಷ್ಟಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಮೊನ್ನೆ ವಿಡಿಯೋದಲ್ಲಿ ನೋಡಿರ್ಬೋದಲ್ಲ ನೀವು, ನೋಡಿ ಇಷ್ಟಾಗಿದೆ. ಈಗ ಬ್ಯಾಕು ಮತ್ತು ಫ್ರಂಟ್ ಎರಡೇ ಇರೋದು, ಎರಡನ್ನೂ ಈಗ ಕಂಪ್ಲೀಟ್ ಮಾಡಬೇಕು. ಫ್ರೆಂಡ್ಸ್, ನಾವು ಸ್ಯಾಟರ್ಡೆ ನೈಟು ಲೆವೆನ್ ಓ ಕ್ಲಾಕ್కేನೋ ಊರಿಗೆ ಹೋಗಿದ್ವಲ್ಲ, ಮತ್ತು ಸಂಡೇ ಅಲ್ಲೂ ಕೂಡ ಅಷ್ಟೇ ಲೆವೆನ್ ತರ್ಟಿಗೆ ಬಿಟ್ಟಿದ್ದು. ಲೆವೆನ್ ತರ್ಟಿಗೆ ಬಿಟ್ಟಿದ್ದಕ್ಕೆ ಟ್ವೆಲ್ ತರ್ಟಿಗೆಲ್ಲ ಬಂದ್ವಿ. ಒನ್ ಅವರ್ ಜರ್ನಿ ಅಷ್ಟೇ ಇಲ್ಲಿಂದ ದೊಡ್ಡಬಳ್ಳಾಪುರಗೆ. ನೋಡಿ, ಇದು ಅರ್ಧದಲ್ಲೇ ಇದೆ, ಇದನ್ನು ಕಂಪ್ಲೀಟ್ ಮಾಡ್ತೀನಿ ಈಗ.
ಈಗ ಬಾಬಿನ್ ದಾರ ಚೇಂಜ್ ಮಾಡ್ತಾಯಿದ್ದೀನಿ. ಬಾಬಿನ್ ದಾರ ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಬೇರೆದು ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಫಸ್ಟೇ ಒಂದಷ್ಟು ಬಾಬಿನ್ಗೆ ದಾರ ಸುತ್ತಿಕ್ಕೊಬಿಡ್ತೀನಿ. ಅದು ಖಾಲಿ ಆದಾಗೆಲ್ಲ ಒಂದೊಂದಕ್ಕೆ ಸುತ್ಕೋಬೇಕು ಅಂದರೆ ಸುಮ್ಮನೆ ಟೈಮ್ ವೇಸ್ಟ್ ಅಲ್ಲ. ಅದಕ್ಕೆ ಒಂದು ಹತ್ತು ಬಾಬಿನ್ಗೆ ಥ್ರೆಡ್ನ ಸುತ್ತಿಕ್ಕೊಬಿಡ್ತೀನಿ. ಅದೆಲ್ಲ ನನ್ನ ಮಗನೇ ಸುತ್ತಿಡೋದು. ಅವನಿಗೇನೋ ಬಾಬಿನ್ಗೆ ದಾರ ಸುತ್ತೋ ಮಿಷಿನಲ್ಲಿ ಬಾಬಿನ್ಗೆ ದಾರ ಸುತ್ತೋದಕ್ಕೆ ತುಂಬ ಇಷ್ಟಪಡ್ತಾನೆ, ಅದಕ್ಕೆ ಅವನೇ ಸುತ್ತಿಕ್ಬಿಡ್ತಾನೆ. ಖಾಲಿ ಆಗಿದ ತಕ್ಷಣ ಒಂದು ಐದೈದು ಬಾಬಿನ್ಗೆ ಸುತ್ತಿಕ್ಬಿಡ್ತಾನೆ. ಸ್ಟಾಕ್ ಇಟ್ಟಿರ್ತೀನಿ ಒಂದು ಹತ್ತು ಬಾಬಿನ್ಗೆ ಸುತ್ತಬಿಟ್ಟು.
ಹಾಗೆ ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಯಾಕೆ ರೆಡಿಯಾಗಿದ್ದೀನಿ ಅಂದರೆ, ನಮ್ಮ ರಿಲೇಟಿವ್ಸ್ದೊಂದು ಮದುವೆ ಇದೆ. ಹಾಗೆ ಬಳೆ ತೊಡಿಸೋ ಶಾಸ್ತ್ರ, ಅರಿಶಿನ ಶಾಸ್ತ್ರ ಇದೆ, ಅದಕ್ಕೆ ಕರೆದಿದ್ದಾರೆ, ಅಲ್ಲಿ ಹೋಗಬೇಕು ಅಂತೇಳಿ ರೆಡಿ ಆಗಿದ್ದೀನಿ. ಈಗ ಪೂಜೆ ಎಲ್ಲ ಮುಗಿಸಿ ಬಳೆ ಶಾಸ್ತ್ರ ಮತ್ತು ಅರಿಶಿನ ಶಾಸ್ತ್ರ ಮುಗಿಸ್ಕೊಂಡು ಬಂದು ಶಾಪ್ ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಟೈಲರಿಂಗ್ ಕ್ಲಾಸ್ವರೆಗೂ ಕೂಡ ಒನ್ ಅವರ್ ಲೇಟಾಗಿ ಬನ್ನಿ ಅಂತ ಹೇಳಿದ್ದೀನಿ. ಮತ್ತು ಹೋಗಲೇಬೇಕಲ್ವ, ಅದಕ್ಕೆ ಟೈಲರಿಂಗ್ ಕ್ಲಾಸ್ ಅವ್ರಿಗೆ ಒನ್ ಅವರ್ ಲೇಟಾಗಿ ಬನ್ನಿ ಅಂತ ಹೇಳಿದ್ದೀನಿ. ಹಾಗೆ ಅರಿಶಿಣದ ಶಾಸ್ತ್ರ ಇತ್ತಲ್ಲ, ಅಂದರೆ ಬಳೆ ತೊಡಿಸೋ ಶಾಸ್ತ್ರ ಕೂಡ, ಅಲ್ಲಿ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ವೀಡಿಯೋ ಮಾಡಿಲ್ಲ. ನಮಗೆ ಎಲ್ಲಿ ಕಂಫರ್ಟಬಲ್ ಅನಿಸುತ್ತೋ ಅಲ್ಲಿ ಮಾತ್ರನೇ ನಾನು ವೀಡಿಯೋ ಮಾಡೋದು. ನೋಡಿ, ಇಲ್ಲಿ ಅರಿಶಿನ ಎಲ್ಲ ಹಚ್ಚಿದ್ದಾಯಿತು. ಈಗ ಬಂದವ್ರಿಗೆಲ್ಲನೂ ಅರಿಶಿನ ಹಚ್ತಾ ಇದ್ದಾರೆ. ಹುಡುಗಾಗೆ ಅರಿಶಿನ ಹಚ್ಚಿದ್ದಾಯಿತು. ಬರೀ ಹುಡುಗಾಗಷ್ಟೇ ಅಲ್ಲ ಅರಿಶಿನ ಹಚ್ಚೋದು. ನೋಡಿ, ಒಬ್ರಿಗೊಬ್ಬರು ಹಚ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾಯಿದ್ದೀವಿ ಅಂತ. ತುಂಬಾ ಸೂಪರಾಗಿತ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ಈಗ ಬಳೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಬಂದಾಯಿತು. ಬಂದು ಶಾಪ್ ಓಪನ್ ಮಾಡಿದ್ದೀನಿ. ಇವತ್ತು ಅರ್ಜೆಂಟಾಗಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು, ಅದಕ್ಕೆ ಲೈನಿಂಗ್ನ ಐರನ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಕುಮಾರಿ ಒಬ್ಬಳೇ ಬಂದಿರೋದು ಕ್ಲಾಸ್ಗೆ, ಇನ್ನೂ ಒಬ್ಬರು ಬಂದಿಲ್ಲ. ಒಂದಿನ ಊರಿಗೆ ಹೋಗಿದ್ದಕ್ಕೆ ಪೆಂಡಿಂಗ್ ಜಾಸ್ತಿ ಆಯಿತು ಬ್ಲೌಸು ಸ್ಟಿಚ್ ಮಾಡೋದು. ಆದರೆ ಏನು ಮಾಡೋಕ್ಕಾಗಲ್ವಲ್ಲ, ಹೋಗೋ ಹತ್ರ ಹೋಗಲೇಬೇಕು. ಎಷ್ಟೇ ಕೆಲಸ ಇರಲಿ ನಾವು ಹೋಗುವಂಥ ಜಾಗಕ್ಕೆ ಹೋಗಲೇಬೇಕಲ್ವ. ಹಾಗೆ ಕುಮಾರಿ ಊರಿಗೆ ಹೋಗ್ತಾ ಇದ್ದಾಳೆ, ಅವ್ರ ಅಕ್ಕದು ಮದುವೆ ಅಂತೆ. ಬರೀ ಎರಡೇ ದಿನವೇ ಇರೋದು. ಅದಕ್ಕೆ ಇನ್ನೂ ಒಂದು ಮೂರು ಬ್ಲೌಸ್ ನನಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ರು. ವರ್ಕ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ತುಂಬ ಅರ್ಜೆಂಟಾಗಿ ಕೊಟ್ಟಿದ್ದಾಳೆ. ಆದರೆ ಒಂದು ಎರಡೇ ದಿನ ಇವತ್ತು ಕೊಟ್ಟಿದ್ದಾಳೆ, ನಾಳೆ ಒಂದಿನ ಟೈಮ್ ಇದೆ. ಮತ್ತು ನಾಳಿದ್ದು ಕೊಡಬೇಕು, ಬೆಳಗ್ಗೆನೆ ಹನ್ನೊಂದು ಗಂಟೆಗೆಲ್ಲ ಕೊಡಬೇಕು.
ಇನ್ನೊಂದು ಹೊಲಿತೀಯ ಇವತ್ತು? ಆಗಲ್ಲ.
ಓಕೆ.
ಹಾಂ,
ನಾನು ಇವಾಗ ಇರ್ತೀನಿ, ಹಂಗೆ
ಓಕೆ.
ನಾಳೆ ಕೊಡು ಬೆಳಗ್ಗೆ, ನಂಗೆ ಹತ್ತು ಗಂಟೆ ಅಷ್ಟೊತ್ತು ಕೊಡು.
ಬರ್ತೀರಾ ಅಕ್ಕ?
ಅವಳದೇ ಆಗಲೇ ಇಲ್ಲ, ಊರಿಗೆ ಹೋಗಿದ್ದಲ್ವ ನಿನ್ನೆ, ಹೋಗ್ಬಾರ್ದು ಅನ್ ಹೋಗಿಲ್ಲ ಅಂದರೆ ಹೊಲಿತಾ ಇದ್ದೆ.
ಹ್ಮ್.
ಕುಮಾರಿ ಬೇರೆ ಕೊಟ್ಟಾಳೆ, ಅವಳಿಗೂ ನಾಳೆ ಅಷ್ಟೊತ್ತು ಮೂರು ಬ್ಲೌಸ್ ಹೊಲಿಬೇಕು. ಅದಕ್ಕೆ ಅದು ನೀನೇ ಹೊಲ್ದು ಬಿಡು, ಹೆಂಗೂ ಕಟ್ ಮಾಡಿದ್ದೀನಿ.
ಇನ್ನೂ ಬೇಕಿದ್ರೆ ಇನ್ನೂ ಒಂದು ಹೊಲ್ಕೊಡ್ತೀನಿ ಅಂದ್ರೆ ಇಲ್ಲೂ ತಂದು ಕೊಟ್ಬಿಡ್ತೀನಿ. ಹೊಲಿತೀರಾ ಹೇಳಿ, ವರ್ಕಿಂಗ್ ಹಾಕಿ ಹೊಲಿತೀರಾ ಹೇಳ್ರಿ, ಕೊಡ್ತೀನಿ.
ಅಲ್ಲಿ ನೋಡು, ಅಲ್ಲಿ ನೋಡು,
ವರ್ಕಿಂಗ್ ಹಾಕಿ ನಮ್ಮ ಹತ್ರ ವರ್ಕಿಂಗ್ ಇಲ್ಲ.
ಅಕ್ಕ ಹತ್ರ ಐತೆ,
ನಿನ್ನ ಸೀರೆ ತಂದೇನು?
ತಂದ್ಕೊಡ್ಲಾ ಅಕ್ಕ?
ಸ ತಗೊಂಡಿದ್ಯಾ ಸೀರೆ?
ಇಲ್ಲ, ಹೋಗಿಸ್ಕೊಂಬಂದ್ಬಿಡ್ತೀನಿ ಅಕ್ಕ, ಇವತ್ತೇ ಹೋಗಿಸ್ಕೊಂಬಂದ್ಬಿಡ್ತೀನಿ ಅಕ್ಕ.
ಮತ್ತೆ
ಅಲ್ಲಿ ಒಳ್ಳೆ ಕತೆ.
ಬುಧವಾರ ಎಷ್ಟೊತ್ತಿಗೆ ಹೋಗ್ತೀಯ?
ಬುದ್ ಬುಧವಾರ ಒಂದು ಹನ್ನೆರಡುವರೆಗೇನೋ ಟ್ರೈನ್ ಸಮಥಿಂಗ್ ಇದೆ ಅಕ್ಕ.
ಹಾಂ,
ಅದೇ ಥಿಂಕ್ ಮಾಡ್ತಾ ಇದ್ದೀನಿ.
ಓರ್ಲಕ್ಕ
ಇದು ಅಳತೆ, ಇದು ಹಾಫ್ ಸ್ಲೀವ್ ಕೊಟ್ಟಿದ್ಯಾ, ಅದು ಫುಲ್ ಸ್ಲೀವು?
ಅಕ್ಕ, ಬರೀ ಬ್ಲೌಸ್ ಆದ್ರೆ ಎಷ್ಟು ಎಷ್ಟು ಗಂಟೆ ಆಗುತ್ತೆ ಹೊಲಿಯಕ್ಕಕ್ಕ ನಿಮಗೆ?
ಆರು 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 ಮಾರ್ಕ್ ಹಾಕಿದ್ನಲ್ಲ.
ಬರೀ ಬ್ಲೌಸ್ ಒಂದೇ ಒಂದು ಹೊಲ್ಕೊಡ್ಬೇಕಂದ್ರೆ?
ಆರು. ಏ, ಬ್ಲೌಸ್ ಹಾಕೋದು ಒನ್ ಅವರ್ ಹೊಲಿಬೋದು.
ಆಗುತ್ತೆ ಮತ್ತೆ ಈಗ.
ನಮ್ಗೆ ಬೇರೆ ಯಾರ್ದು ಇಲ್ಲ ಅಂದ್ರೆ ಟೆನ್ಷನ್, ಹೊಲಿಬೋದು ಅಷ್ಟೇ.
ಕೆಲಸ ಮನೆಯಲ್ಲಿ.
ಇವಾಗ ನೀನು ತಂದ್ಕೊಡ್ತೀನಿ ಅಂದ್ರೆ ಸಾಯಂಕಾಲ ಒಳಗಡೆ ತಂದ್ಕೊಡು, ಆಯ್ತು. ಅದನ್ನು ರೆಡಿ ಆಯ್ತು. ನಿಂದು ಕಟ್ ಮಾಡಿ ಹೊಲಿಬೇಕಷ್ಟೇ.
ಆಗೋಯ್ತಾ ಅಕ್ಕ?
ಹಾಂ, ಕಟ್ ಮಾಡಿ ಹೊಲಿಬೇಕು.
ಹಂಗಾದ್ರೆ ಇದು.
ಫ್ರೆಂಡ್ಸ್ ನೋಡಿ, ಇವತ್ತು ಕುಮಾರಿ ಇವತ್ತೇ ಶಾಪಿಂಗ್ ಮಾಡಿ ಇವತ್ತೇ ಒಂದು ಮೂರು ಸೀರೆಯನ್ನು ತಗೊಂಡು ಬಂದು ಕೊಡ್ತಾಳೆ. ನಾಡಿದ್ದು ಬೆಳಗ್ಗೆ ಹನ್ನೊಂದು ಗಂಟೆಗೆಲ್ಲನೂ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ಬೇಕು. ಆದರೆ ತುಂಬಾ ಕಷ್ಟ ಆಯಿತು. ನಾನು ರಾತ್ರಿ ಎರಡು ಗಂಟೆವರೆಗೂ ಕೆಲಸ ಮಾಡಿದ್ದೀನಿ, ಅದು ಕೂಡ ವೀಡಿಯೋ ಮಾಡಿದ್ದೀನಿ. ಕುಮಾರಿ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ನನಗೆ ತುಂಬ ಇಷ್ಟ ಆದಳು. ಯಾಕೆ ಅಂದರೆ ಅವರ ಅಕ್ಕ ತಂಗಿನ ತುಂಬ ಇಷ್ಟಪಡ್ತಾಳೆ. ಈಗ ಅವ್ರ ಅಕ್ಕದು ಮದುವೆ, ಅವ್ರ ಅಕ್ಕಗೋಸ್ಕರ ಏನೆಲ್ಲ ಪರ್ಚೇಸ್ ಮಾಡ್ತಾಳೆ, ತುಂಬಾ ಖರ್ಚು ಮಾಡಿದ್ದಾಳೆ. ಆದರೆ ಪ್ರತಿಯೊಂದು ಏನು ಬೇಕಾದರೂ ಅವ್ರ ಅಕ್ಕ ಕೇಳಿದ್ದೆಲ್ಲ ಕೊಡಿಸ್ತಾಳೆ. ಏನೇ ತಗೊಂಡ್ರು ನಮ್ಮ ಅಕ್ಕಗೆ ಅಕ್ಕಗೆ ಅಂತಾಳೆ. ಈ ಥರ ತಂಗಿನ ಪಡೆಯೋದಕ್ಕೆ ಅವ್ರ ಅಕ್ಕ ತುಂಬಾ ಪುಣ್ಯ ಮಾಡಿದ್ಲು. ನನಗೆ ತುಂಬ ಇಷ್ಟ ಆದ್ಲು ಕುಮಾರಿ. ನಮಗೂ ಕೂಡ ಈ ಥರ ಅಕ್ಕ ತಂಗಿ ಇದ್ದರೆ ಎಷ್ಟು ಚೆನ್ನಾಗಿರ್ತಾಯಿತ್ತಲ್ವ ಅಂತ ಅನಿಸುತ್ತೆ. ಅದಕ್ಕೆ ಕುಮಾರಿ ಅಷ್ಟೆಲ್ಲ ಅವ್ರ ಅಕ್ಕಗೋಸ್ಕರ ತುಂಬ ರಿಸ್ಕ್ ತಗೊಂಡು ಅವತ್ತೇ ಸ್ಯಾರಿ ತಗೊಬಂದು ಅವತ್ತೇ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ನೋಡಿ, ನಾನು ರಾತ್ರಿ ಒಂದು ಗಂಟೆ, ಈಗ ಟೈಮು ಒಂದು ಒಂದು ಕಾಲೇನೋ ಆಗಿದೆ. ಇನ್ನೇನು ಮಾಡೋಕ್ಕಾಗಲ್ವಲ್ಲ ನೈಟು. ನೋಡಿ ಈಗ ಬ್ಯಾಕ್ ಬ್ಯಾಕ್ ಆಗ್ತಾಯಿರೋದು. ಹಾಗೆ ಫ್ರಂಟ್ ಕೂಡ ಹಾಕಬೇಕು ಅಂದರೆ ಕರೆಕ್ಟಾಗಿ ನಾನು ಮಲಗೋ ಅಷ್ಟೊತ್ತಿಗೆ ಮೂರು ಗಂಟೆ ಆಯಿತು. ರಾತ್ರಿ ಮೂರು ಗಂಟೆಗೆ ಮಲ್ಕೊಂಡು ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ವರ್ಕ್ ಮಾಡಿದ್ದೀನಿ. ಎರಡು ದಿನ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಎಲ್ಲರೂ ಅನ್ಕೋಬೋದು ಕಷ್ಟಪಟ್ಟರೆ ದುಡ್ಡು ಬರುತ್ತಲ್ವ ಅಂತ, ಆದರೆ ನಾನು ದುಡ್ಡುಗೋಸ್ಕರ ಅಲ್ಲ, ದುಡ್ಡು ಬರುತ್ತೆ ಇಲ್ಲ ಅಂತಲ್ಲ. ಆದರೆ ಕುಮಾರಿ ಅವ್ರ ಅಕ್ಕ ಮೇಲೆ ಪ್ರೀತಿ ಇಟ್ಕೊಂಡಿದ್ಲಲ್ಲ, ಅವ್ರ ಅಕ್ಕಗೋಸ್ಕರ ಇಲ್ಲಿಂದ ತಗೊಂಡೋಗಬೇಕು ಅನ್ನೋದು, ಅದಕ್ಕೋಸ್ಕರ ನಾನು ನೈಟೆಲ್ಲ ಕಷ್ಟಪಟ್ಟು ಮಾಡಿಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇದು ಬಂದು ಇವತ್ತು ಬಳೆ ಶಾಸ್ತ್ರಕ್ಕೆ ಹೋಗಿದ್ನಲ್ಲ, ಅದೇ ಮದುವೆದು. ರಾತ್ರಿ ಮದುವೆಗೆ ಹೋಗಿರೋದು. ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕಂದರೆ ಚಾರ್ಜಿಂಗ್ ಕಡಿಮೆ ಇತ್ತು, ಅದಕ್ಕೆ ಸ್ವಲ್ಪನೇ ವೀಡಿಯೋ ಮಾಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.